ನಗರದ ಕಲಾಭವನದಲ್ಲಿ ಪುರಸಭೆಯವರು ದೊಡ್ಡ ಕಾರ್ಯಕ್ರಮ ಏರ್ಪಡಿಸಿದ್ದರು. ಜನರಿಂದ ಕಿಕ್ಕಿರಿದ ಸಭಾಂಗಣ, ವೇದಿಕೆ ಮೇಲೆ ಗಣ್ಯರ ಸಾಲು. ಅದು ನೂತನವಾಗಿ ಜಿಲ್ಲೆಗೆ ಬಂದಿದ್ದ ಜಿಲ್ಲಾಧಿಕಾರಿಗಳಿಗೆ ಸ್ವಾಗತ ಅಭಿನಂದನಾ ಕಾರ್ಯಕ್ರಮವಾಗಿತ್ತು. ಗಣ್ಯರೆಲ್ಲ ಜಿಲ್ಲಾಧಿಕಾರಿಗಳನ್ನು ಪರಿಚಯಿಸಿ ಅವರ ಕಾರ್ಯವೈಖರಿಯ ಗುಣಗಾನ ಮಾಡ್ತಾಯಿದ್ರು. ಗಣ್ಯರ ಮಾತುಗಳೆಲ್ಲ ಮುಗಿದ ಮೇಲೆ ಜಿಲ್ಲಾಧಿಕಾರಿಗಳು ಭಾಷಣ ಮಾಡಲು ಎದ್ದು ನಿಂತರು. ಸಾದಾ ಬಣ್ಣ, ದೃಢ ಶರೀರ, ಮುಖದಲ್ಲಿ ಸರಸ್ವತಿ ಕಳೆ, ಮುಖದಲ್ಲಿ ಮಂದಹಾಸ, ಎಲ್ಲರನ್ನೂ ಸೆಳೆಯುವ ಕಣ್ಣುಗಳು. ಆತನ ಮಾತಿನ ಮೋಡಿಗೆ ಎಲ್ಲರೂ ತಲೆದೂಗಿ ಚಪ್ಪಾಳೆ ಹೊಡಿತಾ ಇದ್ರು. ಕೊನೆಯಲ್ಲಿ ತಮ್ಮನ್ನು ಪರಿಚಯಿಸಿಕೊಳ್ಳುವಾಗ, ಬಡತನದಲ್ಲಿ ಹುಟ್ಟಿ ಬೆಳೆದವನು ನಾನು. ನಾನು I A S ಮಾಡಿ ಜಿಲ್ಲಾಧಿಕಾರಿಯಾಗಿ ನಿಮ್ಮ ಮುಂದೆ ನಿಂತಿರುವುದಕ್ಕೆ ಕಾರಣ ನನ್ನ ತಾಯಿ. ನನ್ನ ಬದುಕು ರೂಪಿಸಿದ ಆ ದೇವತೆ ಇದೇ ಪುರಸಭೆಯಲ್ಲಿ ಸಣ್ಣ ಕೆಲಸದಲ್ಲಿದ್ದು ಬೀದಿ ಬೀದಿ ಕಸಗುಡಿಸಿ ಮಿಕ್ಕ ಸಮಯದಲ್ಲಿ ಹೂ ಕಟ್ಟಿ ಕಂಡವರ ಮನೆಯಲ್ಲಿ ಕಸ ಮುಸುರೆ ತೊಳೆದು ಹಣ ಸಂಪಾದಿಸಿ ಕಷ್ಟಪಟ್ಟು ನನ್ನನ್ನು ಓದಿಸಿದರು. ನನ್ನ ತಾಯಿಯನ್ನು ನಿಮಗೆಲ್ಲ ಪರಿಚಯಿಸಲು ನನಗೆ ಹೆಮ್ಮೆಯಾಗುತ್ತದೆ ಎನ್ನುತ್ತಾ ಅವರು, ಅಮ್ಮ ವೇದಿಕೆ ಮೇಲೆ ಬಾ ಎಂದು ಕರೆದಾಗ ಕುಳಿತಿದ್ದ ಅವರ ತಾಯಿ ಸಂಕೋಚದಿಂದಲೇ ವೇದಿಕೆಗೆ ಬಂದರು. ಏಳೇಳು ಜನ್ಮಕ್ಕೆ ಈಕೆಯೇ ನನ್ನ ಜನ್ಮದಾತೆಯಾಗಬೇಕು ಎಂದು ತನ್ನ ಕೊರಳಲ್ಲಿ ಇದ್ದ ಹಾರವನ್ನು ಆ ತಾಯಿಯ ಕೊರಳಿಗೆ ಹಾಕಿ ಪಾದ ಮುಟ್ಟಿ ನಮಸ್ಕರಿಸಿದಾಗ ನೆರೆದಿದ್ದ ಜನಸ್ತೋಮದಿಂದ ಭಾರೀ ಚಪ್ಪಾಳೆ. ಆದರೆ ಹಿಂದೆ ಕುರ್ಚಿಯಲ್ಲಿ ಕುಳಿತು ಇದನ್ನೆಲ್ಲ ನೋಡ್ತಾ ಇದ್ದ ಒಬ್ಬ ಹೆಂಗಸಿನ ಕಣ್ಣಲ್ಲಿ ಮಾತ್ರ ನೀರು ಸುರಿತಾ ಇತ್ತು. ಅವಳೇ ಮುನಿಯಮ್ಮ. ನಡೀತಾ ಇದ್ದ ದೃಶ್ಯವನ್ನು ಕಣ್ತುಂಬಿಕೊಂಡು ಅಲ್ಲಿಂದ ತನ್ನ ಹಟ್ಟಿಯತ್ತ ನಡೆದಳು. ಮುನಿಯಮ್ಮನಿಗೂ ಕಸ ಗುಡಿಸುವ ಕೆಲಸ. ಬೆಳಿಗ್ಗೆ ಬೇಗ ಎದ್ದು ತನ್ನ ಮನೆ ಕೆಲಸ ಮುಗಿಸಿ ಬೀದಿ ಬೀದಿ ಕಸ ಗುಡಿಸಿ ಮನೆ ಮನೆಗಳಿಗೆ ಹೋಗಿ ಕೆಲಸ ಮಾಡ್ತಾಳೆ. ವಾಸಕ್ಕೆ ಚಿಕ್ಕ ಗುಡಿಸಲು. ಅವಳಿಗೂ ಒಬ್ಬ ಮಗ, ಹತ್ತನೇ ತರಗತಿ ಓದ್ತಾ ಇದ್ದಾನೆ. ಬುದ್ಧಿ ಬಂದ ಮೇಲೆ ತಾಯಿಯ ಮೇಲೆ ಸಿಟ್ಟು, ಅಸಮಾಧಾನ, ವಿನಾಕಾರಣ ರೇಗಾಡ್ತಾನೆ. ಒಂದಿನ ಮಗ ಹಸಿದುಕೊಂಡು ಊಟದ ಡಬ್ಬಿಯನ್ನು ತೆಗೆದುಕೊಳ್ಳದೆ ಶಾಲೆಗೆ ಹೋದನೆಂದು ಬಾಕ್ಸ್ನಲ್ಲಿ ಊಟವನ್ನು ತೆಗೆದುಕೊಂಡು ಮಗನ ಶಾಲೆಗೆ ಹೋದ್ಲು. ಅವಳನ್ನು ಕಂಡೊಡನೆ ಕಿಡಿಕಿಡಿಯಾದ ಮಗ ಬಾಯಿಗೆ ಬಂದಂತೆ ಬೈಯುತ್ತಾ, ಎಷ್ಟು ಸತಿ ನಿನಗೆ ಹೇಳೋದು, ಶಾಲೆಯ ಹತ್ತಿರ ಬಂದು ನನಗೆ ಅವಮಾನ ಮಾಡಬೇಡ ಅಂತ. ಬೀದಿ ಕಸ ಗುಡಿಸುವವಳ ಮಗನೆಂದು ಎಲ್ಲರೂ ನನ್ನನ್ನು ಕೀಳಾಗಿ ಕಾಣ್ತಾರೆ. ನನ್ನ ಕರ್ಮ, ನಿನ್ನ ಮಗನಾಗಿ ಹುಟ್ಟಿದ್ದೇ ನನ್ನ ಅಕ್ಷಮ್ಯ ಅಪರಾಧ, ನಡೆ ಇಲ್ಲಿಂದ ಎಂದು ಕೂಗಾಡಿದ. ದಿನದಿನಕ್ಕೆ ಅವನ ಸಿಟ್ಟು ದ್ವೇಷವಾಗಿ ಪರಿಣಮಿಸಿತು. ಪಾಪ ಮುನಿಯಮ್ಮ ಮಗ ಏನೇ ಬೈದರೂ ಅಂದು ಆಡಿದರೂ ಮನನೊಂದರು ಹುಡುಗು ಮುಂಡೆದು ಎಂದು ಸುಮ್ಮನಾಗ್ತಾ ಇದ್ಲು. ಕಾಲೇಜು ವಿದ್ಯಾಭ್ಯಾಸ ಮುಗಿಸಿದ ಮಗ ಇದ್ದಕ್ಕಿದ್ದಂತೆ ಕಣ್ಮರೆಯಾದ. ಮುನಿಯಮ್ಮ ಮಗನಿಗಾಗಿ ಹುಡುಕಾಡದ ಜಾಗ ಇಲ್ಲ, ಬೇಡದ ದೇವರಿಲ್ಲ. ಎಲ್ಲೇ ಇರಲಿ ಮಗ ಸುಖವಾಗಿರಲೆಂದು ದೇವರಿಗೆ ಕೈ ಮುಗಿಯುವಳು. ಹೀಗೆ ಹಲವು ವರ್ಷ ಕಳೆಯಿತು. ಒಂದಿನ ಪಕ್ಕದ ಮನೆ ಕೆಂಚಪ್ಪ ಮುನಿಯಮ್ಮನ ಬಳಿ ಬಂದು, ಮುನಿಯಮ್ಮ, ನಿನ್ನೆ ನಿನ್ನ ಮಗನನ್ನು ನೋಡಿದೆ. ದೊಡ್ಡ ಆಫೀಸ್ನಲ್ಲಿ ದೊಡ್ಡ ಅಧಿಕಾರಿಯಾಗಿದ್ದಾನೆ. ನಿನ್ನ ಅದೃಷ್ಟ ಕುಲಾಯಿಸಿತು. ಇನ್ನು ನಿನ್ನ ಮಾತನಾಡಿಸೋಕೆ ಆಗಲ್ಲ ಬಿಡು ಎಂದು ಹೇಳಿದ. ಮುನಿಯಮ್ಮನಿಗೆ ಸ್ವರ್ಗಕ್ಕೆ ಮೂರೇ ಗೇಣು. ಎಷ್ಟು ಬೇಗ ಮಗನನ್ನು ನೋಡುತ್ತೇನೋ ಎಂದು ರಾತ್ರಿಯೆಲ್ಲ ಒದ್ದಾಡಿದ್ಲು. ಬೆಳಗಾಗ್ತಾ ಇದ್ದಂತೆ ಇದ್ದುದರಲ್ಲಿ ಒಳ್ಳೆಯ ಸೀರೆ ಉಟ್ಕೊಂಡು ಕೆಂಚಪ್ಪ ಹೇಳಿದ ವಿಳಾಸ ಹುಡುಕಿಕೊಂಡು ಮಗನ ದೊಡ್ಡ ಆಫೀಸ್ಗೆ ಹೋದ್ಲು. ಸಾಹೇಬ್ರನ್ನು ನೋಡಬೇಕು ಎಂದು ಜವಾನನನ್ನು ಕೇಳಿದ್ಲು. ಅವನು ಒಳಗ್ಬಿಟ್ಟ. ಮಗ ಸಿಂಹಾಸನದಂತಹ ಕುರ್ಚಿಯಲ್ಲಿ ಕುಳಿತು ಅದೇನೋ ಪೇಪರ್ಗಳಿಗೆ ಸಹಿ ಹಾಕ್ತಾ ಇದ್ದ. ಹತ್ತಾರು ಮಂದಿ ಅವನನ್ನು ನೋಡಲು ಸಾಲಿನಲ್ಲಿ ನಿಂತಿದ್ದಾರೆ. ಕೈಗೊಬ್ಬ ಆಳು, ಕಾಲಿಗೊಬ್ಬ ಆಳು ಅವನ ಆಜ್ಞೆ ಪಾಲಿಸ್ತಾ ಇದ್ದಾರೆ. ಏನ್ ನಯ, ಏನ್ ವಿನಯ, ನಗು ನಗುತ್ತಾ ಎಲ್ಲರ ಸಮಸ್ಯೆಗಳ ಬಗೆಹರಿಸುವ ಧೀಮಂತ ಅಧಿಕಾರಿ. ಮಗನನ್ನು ನೋಡಿ ಅವಳ ಕಣ್ಣರಳಿತು. ಮಗ ಎಂದ್ಲು. ದನಿ ಕೇಳಿ ತಲೆ ಎತ್ತಿ ನೋಡಿದ ಮಗನ ಮುಖ ಇಂಗು ತಿಂದ ಮಂಗನಂತಾಯ್ತು. ಎಲ್ಲರನ್ನೂ ಹೊರಗೆ ಕಳುಹಿಸಿದ ಮಗ ತಾಯಿ ಬಂದದ್ದಕ್ಕೆ ಆಕ್ಷೇಪಿಸುತ್ತಾ, ಯಾಕೆ ಬಂದೆ ಇಲ್ಲಿಗೆ? ನಾನು ಚೆನ್ನಾಗಿರಲು ಬಿಡುವುದಿಲ್ವಲ್ಲ ನೀನು. ಇನ್ನೊಂದು ಸಾರಿ ನನ್ನ ಮಗ ಅಂತ ಹೇಳ್ಕೊಂಡು ಇಲ್ಲಿಗೆ ಬರಬೇಡ, ಚೆನ್ನಾಗಿರಲ್ಲ. ನಾನು ಈ ಊರೇ ಬಿಟ್ಟು ಹೋಗುವೆ. ತಗೋ ಈ ಹಣ, ಮತ್ತೊಮ್ಮೆ ಇಲ್ಲಿ ಕಾಲಿಡಬೇಡ ಎಂದು ಮುಖದ ಮೇಲೆ ನೋಟಿನ ಕಂತೆಗಳನ್ನು ಎಸೆದ. ಮುನಿಯಮ್ಮನಿಗೆ ದೊಡ್ಡ ಆಘಾತ. ನೋಟುಗಳು ಕೆಳಗೆ ಬಿದ್ದು ಚೆಲ್ಲಾಪಿಲ್ಲಿಯಾಗಿದ್ದವು. ಒಂದು ಕ್ಷಣ ಕಲ್ಲಿನಂತೆ ನಿಂತಿದ್ದ ಮುನಿಯಮ್ಮ ಸಾವರಿಸಿಕೊಂಡು ನಿಟ್ಟುಸಿರು ಬಿಡುತ್ತಾ ನೋಟುಗಳತ್ತ ತಿರುಗಿಯೂ ನೋಡದೆ ಹೊರಗೆ ಬಂದ್ಬಿಟ್ಲು. ಇದಾಗಿ ಎಷ್ಟೋ ದಿನಗಳಾದರೂ ಮುನಿಯಮ್ಮನಿಗೆ ಮಗನ ಮೇಲಿನ ವ್ಯಾಮೋಹ ಹೋಗಲಿಲ್ಲ. ಮತ್ತೆ ಕೆಂಚಪ್ಪನ ಮೂಲಕ ಹೇಗೋ ಮಗನ ಮನೆಯ ವಿಳಾಸ ಪಡೆದುಕೊಂಡ್ಳು. ಏನಾದರೂ ಸರಿ ಮೊಮ್ಮಕ್ಕಳನ್ನು ಒಮ್ಮೆ ನೋಡಿ ಬರಲೇಬೇಕೆಂದು ತಾಯಿ ಕರುಳು ಮಿಡಿಯಿತು. ಅಂತೂ ಹುಡುಕಿಕೊಂಡು ಹೊರಟೇ ಬಿಟ್ಲು. ವಿಶಾಲವಾದ ಜಾಗದಲ್ಲಿ ಮನಸೆಳೆಯುವ ಹೂದೋಟದ ನಡುವೆ ಅರಮನೆಯಂತಹ ಬಂಗಲೆ. ಸೆಕ್ಯೂರಿಟಿಯ ಮನವೊಲಿಸಿ ಮನೆಯ ಕಾಲಿಂಗ್ ಬೆಲ್ ಒತ್ತಿದಳು ಮುನಿಯಮ್ಮ. ಬಾಗಿಲು ತೆರೆಯಿತು. ಮನೆಯಲ್ಲಿ ಆರು ವರ್ಷದ ಹೆಣ್ಣು ಮಗು, ನಾಲ್ಕು ವರ್ಷದ ಗಂಡು ಮಗು. ಮಕ್ಕಳು ಮುದ್ದಾಗಿದ್ದವು. ಮುನಿಯಮ್ಮನಿಗೆ ಮೊಮ್ಮಕ್ಕಳನ್ನು ಕಂಡು ಮುದ್ದಾಡಬೇಕೆನಿಸಿದರೂ ಕೈ ಮುಂದಾಗಲಿಲ್ಲ. ತಾನು ಮುನಿಯಮ್ಮ ಎಂದು ಪರಿಚಯಿಸಿಕೊಂಡ್ಳು. ಮುನಿಯಮ್ಮ ಎಂಬ ಹೆಸರು ಕೇಳಿ ಮೊಮ್ಮಕ್ಕಳು ಗೊಳ್ಳೆಂದು ನಕ್ಕವು. ಹಿಂದೆ ಲಕ್ಷಣವಾಗಿದ್ದ ಹೆಣ್ಣು ಮಗಳು ಬಂದ್ಲು. ಇವಳೇ ಸೊಸೆ ಎಂದು ಮುನಿಯಮ್ಮನಿಗೆ ಖಾತ್ರಿಯಾಯಿತು. ಯಾರು ನೀವು, ಏನಾಗಬೇಕೆಂದು ವಿಚಾರಿಸಿದ್ಲು. ಸಾಹೇಬ್ರನ್ನು ನೋಡಲು ದೂರದಿಂದ ಬಂದಿದ್ದೇನೆ, ದಯವಿಟ್ಟು ಕರೆಯಿರಿ ಎಂದು ಕೈ ಮುಗಿದ್ಲು. ಮಕ್ಕಳನ್ನು ತೋಟದಲ್ಲಿ ಆಡಿಕೊಳ್ಳಿರೆಂದು ಹೇಳಿ ಗಂಡನನ್ನು ಕರೆಯಲು ಒಳ ಹೋಗಿ ವಿಷಯ ತಿಳಿಸಿದಾಗ ಮಗ ಹೊರಬಂದ. ಅವನಿಗೆ ಅಲ್ಲಿ ಮುನಿಯಮ್ಮನನ್ನು ಮತ್ತೆ ನೋಡಿ ದಿಗ್ಭ್ರಮೆಯಾಯಿತು. ಕೋಪದಿಂದ, ನೀನು ಇಲ್ಲಿಗೆ ಯಾಕೆ ಬಂದೆ? ಹೆಂಡತಿ ಮಕ್ಕಳೊಂದಿಗೆ ನೆಮ್ಮದಿಯಾಗಿ ಸುಖ ಸಂತೋಷದಿಂದಿರಲು ಬಿಡುವುದಿಲ್ಲ ಅಲ್ವಾ ನೀನು? ಬೆನ್ನಿಗೆ ಬಿದ್ದ ಬೇತಾಳದಂತೆ ಎಲ್ಲಿ ಹೋದ್ರಲ್ಲಿಗೆ ಬಂದು ಒಕ್ಕರಿಸ್ತೀಯ, ಏನು ಬೇಕು ನಿನಗೆ ಎಂದು ಹೀನಾಮಾನವಾಗಿ ತಾಯಿಯನ್ನು ಮೂದಲಿಸಿದ. ನನಗೇನೂ ಬೇಡ, ಒಂದೇ ಒಂದು ಸಲ ಸೊಸೆ ಮೊಮ್ಮಕ್ಕಳನ್ನು ನೋಡಿ ಮಾತನಾಡಿಸಿ ಹೋಗ್ತೇನೆ, ಮತ್ತೆಂದೂ ಬರುವುದಿಲ್ಲ ಎಂದು ಇನ್ನಿಲ್ಲದ ಹಾಗೆ ಗೋಗರೆದಳು. ಆದರೆ ಪಾಪಿ ಮಗನ ಮನಸ್ಸು ಮಾತ್ರ ಕರಗಲೇ ಇಲ್ಲ. ಮಜ್ಜಿಗೆ ಕುಡಿದು ಹೋಗಿ ಎನ್ನುತ್ತಾ ಒಳಗಿನಿಂದ ಬಂದ ಸೊಸೆ, ಯಾರಿವರು, ಯಾಕೆ ಬಂದಿದ್ದಾರೆ ಎಂದು ಗಂಡನನ್ನು ಕೇಳಿದ್ಲು. ಮಗ ನಿಷ್ಠೂರವಾಗಿ, ಈಕೆ ನಮ್ಮೂರಿನಲ್ಲಿ ಬೀದಿ ಗುಡಿಸುವವಳು, ಏನೋ ಸಹಾಯ ಕೇಳಿ ಬಂದಿದ್ದಾಳೆ, ನೀನು ಮಕ್ಕಳನ್ನು ಕರೆದುಕೊಂಡು ಒಳಗೆ ಹೋಗು ಎಂದು ಗದರಿಸಿದ. ತಾಯಿಯ ಕಡೆ ತಿರುಗಿ, ನಡೆ ಇಲ್ಲಿಂದ, ಇನ್ನೊಮ್ಮೆ ಬಂದರೆ ಪರಿಸ್ಥಿತಿ ನೆಟ್ಟಗಿರುವುದಿಲ್ಲ, ನಡಿ ಹೊರಗೆ ಎಂದು ಹೇಳಿದವನೇ ದಡಾರನೆ ಬಾಗಿಲು ಹಾಕ್ಕೊಂಡ. ಮುನಿಯಮ್ಮ ಅಲ್ಲೇ ಜಗಲಿಯಲ್ಲಿ ಎದೆ ಹಿಡಿದು ಕುಸಿದು ಕುಳಿತಳು. ಎಷ್ಟೋ ಹೊತ್ತಿನ ಮೇಲೆ ನೆನಪು ಬಂದು ಮೆಲ್ಲಗೆ ಎದ್ದು ಆ ಮನೆ ಕಡೆಯೊಮ್ಮೆ ದೀನಳಾಗಿ ನೋಡುತ್ತಾ ಬಸ್ ನಿಲ್ದಾಣದತ್ತ ನಿಧಾನವಾಗಿ ನಡೆದಳು. ಬಸ್ನಲ್ಲಿ ಬರುವಾಗ ಹಳೆಯ ನೆನಪುಗಳ ಜೋಕಾಲಿ. ಮೆಚ್ಚಿ ಮದುವೆಯಾಗಿದ್ದ ಗಂಡ ಕೆಲವು ವರ್ಷ ಸುಖವಾಗಿ ಸಂಸಾರ ಮಾಡಿ ಮಕ್ಕಳಾಗಲಿಲ್ಲವೆಂದು ಇನ್ನೊಬ್ಬಳ ಆಕರ್ಷಣೆಗೆ ಬಲಿಯಾಗಿ ತನ್ನನ್ನು ನಡು ನೀರಿನಲ್ಲಿ ಕೈಬಿಟ್ಟು ರಾತ್ರೋರಾತ್ರಿ ಪರಾರಿಯಾದ. ಆಘಾತದಿಂದ ತತ್ತರಿಸಿ ಬದುಕು ಕೊನೆಗಾಣಿಸಿಕೊಳ್ಬೇಕು ಎಂದುಕೊಳ್ಳುವಷ್ಟರಲ್ಲಿ ಕತ್ತಲ ಬದುಕಿಗೆ ಚಂದಿರನಾಗಿ ಬಂದಿದ್ದ ಈ ಮಗ. ಮಗನಿಗಾಗಿ ಜೀವ ಹಿಡಿದುಕೊಂಡು ಬಾಳತೊಡಗಿದಳು. ಮಗ ಹುಟ್ಟಿ ಏಳೆಂಟು ವರ್ಷಗಳ ಕಾಲ ಆನಂದವಾಗಿ ಕಾಲ ಕಳೆದ್ಲು. ಮಗ ಬೆಳೆಯುತ್ತಾ ಬಂದಂತೆ ವಿಚಿತ್ರವಾಗಿ ಬದಲಾದ. ಮಗ ಎಷ್ಟೇ ಬೈದರೂ, ಅಸಹ್ಯಪಟ್ಟು ಟೀಕಿಸಿದರೂ, ನಿಂದಿಸಿದರೂ ಬೇಸರಿಸದ ಮುನಿಯಮ್ಮ ಅವನನ್ನು ಪ್ರಾಣದಂತೆ ಜೋಪಾನವಾಗಿ ಕಾಪಾಡಿದ್ಲು. ಒಂದು ಮಾತಿನಲ್ಲಿ ಹೇಳುವುದಾದರೆ ಮಗನೇ ಅವಳ ಪ್ರಪಂಚ, ಸರ್ವಸ್ವ. ಮಗನ ದ್ವೇಷದ ನಂಜನ್ನು ನೀಲಕಂಠನಂತೆ ನುಂಗಿ ತನ್ನ ನೋವಿನಲ್ಲಿ ಮಗನ ನಲಿವು, ಅವನ ಏಳ್ಗೆಯನ್ನು, ಸಂತೋಷವನ್ನು ಕಂಡು ಬದುಕುತ್ತಿದ್ದ ಮುನಿಯಮ್ಮನಿಗೆ ಮಗನ ನಡೆ ನುಡಿಶೂಲದಂತೆ ಇರಿಯತೊಡಗಿತು. ನಾನಿನ್ನು ಬದುಕಿ ಏನಾಗಬೇಕೆನ್ನುವ ದೃಢ ನಿರ್ಧಾರಕ್ಕೆ ಬಂದ್ಲು. ಕೊರಗಿ ಕೊರಗಿ ಹಾಸಿಗೆ ಹಿಡಿದ್ಲು. ಅಕ್ಕಪಕ್ಕದವರು ಅವಳನ್ನು ಆಸ್ಪತ್ರೆಗೆ ಸೇರಿಸಿದರು. ದಿನೇ ದಿನೇ ಅವಳ ಸ್ಥಿತಿ ಹದಗೆಡ್ತಾ ಇತ್ತು. ತಾವೆಷ್ಟೋ ಪ್ರಯತ್ನ ಪಟ್ಟರೂ ಆಕೆಯ ದೇಹ ಔಷಧಕ್ಕೆ ಸ್ಪಂದಿಸ್ತಾ ಇಲ್ಲ, ಮನೋರೋಗಕ್ಕೆ ಮದ್ದಿಲ್ಲ ಎಂದು ವೈದ್ಯರು ಕೈ ಚೆಲ್ಲಿದರು. ಮುನಿಯಮ್ಮನ ಕಷ್ಟ ಸುಖದಲ್ಲಿ ಜೊತೆಯಾಗಿದ್ದ ಆಕೆಯ ಗೆಳತಿ ಮಲ್ಲಮ್ಮ ಆಕೆಯ ಆರೈಕೆಗೆ ನಿಂತಳು. ಮುನಿಯಮ್ಮ ಬೇಗ ಗುಣವಾಗಲೆಂದು ಕಂಡ ಕಂಡ ದೇವರಿಗೆ ಹರಕೆ ಹೊತ್ಲು, ಪೂಜೆ ಮಾಡಿದ್ಲು. ಮುನಿಯಮ್ಮ ದಿನೇ ದಿನೇ ಮಗ ಮಗ ಎಂದು ಕೊರಗುವುದನ್ನೇ ನೋಡಲಾರದೆ ವಿಧಿಯಿಲ್ಲದೆ ಮುನಿಯಮ್ಮನ ಮಗನ ಮನೆಯನ್ನು ಹುಡುಕಿಕೊಂಡು ಹೋಗಿ ಎಲ್ಲ ವಿಷಯವನ್ನು ಅವನಿಗೆ ತಿಳಿಸಿದ್ಲು ಮಲ್ಲಮ್ಮ. ಏನಾಶ್ಚರ್ಯ, ಮಲ್ಲಮ್ಮ ಅದೇನು ಮಂತ್ರ ಹಾಕಿದ್ಲು. ಮಗ ಓಡಿ ಬಂದವನೇ ತಾಯಿ ಕಾಲುಗಳ ಮೇಲೆ ಬಿದ್ದು ರೋಧಿಸತೊಡಗಿದ, ಗೋಗರೆದ, ತನ್ನನ್ನು ಬಿಟ್ಟು ಹೋಗಬೇಡೆಂದು ಅಂಗಲಾಚಿದ.
ಈ ಪಾಪಿ ಮಗನನ್ನು ಕ್ಷಮಿಸಿಬಿಡವ್ವ ಎಂದು ಬಾಯಿ ಬಾಯಿ ಬಡಿದುಕೊಂಡವನೇ, ತಿಪ್ಪೆಯಲ್ಲಿ ಬಿದ್ದವನನ್ನು ಉಪ್ಪರಿಗೆ ಮೇಲೆ ಕೂರಿಸಿದ ನಿನ್ನ ತ್ಯಾಗಕ್ಕೆ ಎಣೆಯಿಲ್ಲ. ನಿನ್ನ ಹೃದಯ ವೈಶಾಲ್ಯತೆ, ಮಾನವೀಯತೆ ಅರಿಯದ ಮೂಢ ನಾನು. ಆ ದೇವರು ನನ್ನ ಕ್ಷಮಿಸಲ್ಲ ಎಂದು ಎದೆ ಎದೆ ಬಡಿದುಕೊಂಡು ಹೃದಯ ವಿದ್ರಾವಕವಾಗಿ ಅತ್ತ. ಏನು ಮಾಡಿದ್ರೇನು, ಕಣ್ಣೀರು ಸುರಿಸಿದ್ರೇನು, ಹೋಗ್ತಾ ಇರುವ ಪ್ರಾಣವನ್ನು ನಿಲ್ಲಿಸಲು ಸಾಧ್ಯವೇ? ಎಷ್ಟೋ ಹೊತ್ತಿನ ಮೇಲೆ ಮಗನ ಕರೆಗೆ ತಾಯಿಯ ಹೃದಯ ಮಿಡಿದು ಕಣ್ಣು ತೆರೆದು ಮಗ ಎಂದಳು ಮೆಲ್ಲಗೆ. ಅವ್ವ ಎನ್ನುತ್ತಾ ಬಳಿಗೆ ಬಂದ ಮಗನ ಕೈಗಳನ್ನು ಹಿಡಿದು ಚೆನ್ನಾಗಿರು ಮಗ ಎಂದಳು ಮೆಲ್ಲಗೆ. ಮಲ್ಲಮ್ಮನ ಕಡೆ ತಿರುಗಿ ಬರ್ತೀನ್ ಮಲ್ಲಿ ಎಂದಳು ಅಷ್ಟೇ. ಮಗನನ್ನು ನೋಡ ನೋಡುತ್ತಲೇ ಮುನಿಯಮ್ಮ ದೇವರ ಪಾದ ಸೇರಿದ್ಲು. ಅಳುತ್ತಾ ಕುಳಿತಿದ್ದ ಮಲ್ಲಮ್ಮ ಹಳೆಯದನ್ನು ನೆನೆಸ್ಕೊಂಡ್ಲು. ಮುನಿಯಮ್ಮನ ಮಗ ಅವಳ ಸ್ವಂತ ಮಗನೇ ಅಲ್ಲ. ಗಂಡ ಅವಳನ್ನು ಬಿಟ್ಟು ಹೋದ್ಮೇಲೆ ಹೇಗೋ ಬದುಕಬೇಕಲ್ಲ ಎಂದು ಜೀವಿಸ್ತಾ ಇದ್ಲು. ಒಂದಿನ ಮಲ್ಲಮ್ಮ ಮುನಿಯಮ್ಮ ಬೆಳಗ್ಗಿನ ಜಾವ ಬೀದಿ ಕಸವನ್ನು ಗುಡಿಸ್ತಾ ಇದ್ದಾಗ ಕಸದ ತೊಟ್ಟಿಯ ಬಳಿ ಕಂಡ ದೃಶ್ಯ ಅವರನ್ನು ಬೆರಗಾಗಿಸಿತು. ತೊಟ್ಟಿಯೊಳಗೆ ಎಳೆಯ ಮಗುವಿನ ಆಕ್ರಂದನ. ನಾಯಿಗಳು ಮಗುವನ್ನು ತಿನ್ನಲು ಶತ ಪ್ರಯತ್ನ ಮಾಡ್ತಾ ಇದ್ದವು. ಮುನಿಯಮ್ಮ ಓಡಿ ಬಂದವಳೆ ನಾಯಿಗಳನ್ನು ಓಡಿಸಿ ಮಗುವನ್ನು ಕೈಯಲ್ಲಿ ಎತ್ಕೊಂಡ್ಲು. ದರಿದ್ರದವನಿಗೆ ಬಂಗಾರದ ತುಣುಕು ಸಿಕ್ಕಂತಾಯಿತು. ಪ್ರೀತಿಯಿಂದ ಮಗುವನ್ನು ಬಿಗಿದಪ್ಪಿದಳು. ಪೊಲೀಸರಿಗೆ ಕೊಟ್ಟು ಬಿಡೋಣ ಎಂದ ಮಲ್ಲಮ್ಮನನ್ನು ಕಾಡಿ ಬೇಡಿ ಸಮ್ಮತಿಸುವಂತೆ ಮಾಡಿ ಮಗುವನ್ನು ಮನೆಗೆ ತಂದು ಮಮತೆಯಿಂದ ಸಾಕಿ ಸಲಹಿದಳು. ಮಗುವನ್ನು ಬೆನ್ನಿಗೆ ಜೋಕಾಲಿ ಕಟ್ಕೊಂಡು ಮಗು ಅತ್ತಾಗೆಲ್ಲ ಬಾಟ್ಲಿ ಹಾಲು ಕುಡಿಸಿ ನೆಲ ತಾಕದಂತೆ ಬೆಳೆಸಿದ್ಲು. ತನ್ನ ಮಗ ತನ್ನಂತೆ ಬೀದಿ ಗುಡಿಸುವ ಹಾಗಾಗಬಾರ್ದೆಂದು ಪಡಬಾರ್ದ ಕಷ್ಟಪಟ್ಟು ದೊಡ್ಡವನನ್ನಾಗಿ ಮಾಡಿದ್ಲು. ಮಗ ದೊಡ್ಡ ಅಧಿಕಾರಿ ಆಗಬೇಕೆಂದು ಕನಸು ಕಟ್ಟಿದ್ದಳು. ಹೆತ್ತಮ್ಮನಿಗಿಂತಲೂ ಒಂದು ಕೈ ಮೇಲಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದಳು. ಆದರೆ ಆ ಮಗ ಮಾತ್ರ ಹತ್ತಿದ ಏಣಿಯನ್ನೇ ಒದ್ದು ತಾಯಿ ಎಂಬ ಮಮಕಾರ ತೋರದೆ ಕಾಲಕಸದಂತೆ ಕಾಣತೊಡಗಿದ. ಇದರಿಂದ ಜರ್ಜರಿತಳಾದ ಮುನಿಯಮ್ಮ ಬದುಕುವ ಆಸೆಯನ್ನೇ ಕಳೆದುಕೊಂಡ್ಳು. ಇಂದು ದೊಡ್ಡ ಅಧಿಕಾರಿಯಾಗಿದ್ದ ಅದೇ ಮಗನಿಗೆ ಮಲ್ಲಮ್ಮ ಹಿಂದಿನ ಅವನ ಜನ್ಮ ವೃತ್ತಾಂತವನ್ನು ತಿಳಿಸಿ ಛೀಮಾರಿ ಹಾಕಿ ಬಂದಿದ್ಲು. ವಿಷಯ ತಿಳಿದು ಮುನಿಯಮ್ಮನ ಮಗ ತನ್ನ ಜನ್ಮ ವೃತ್ತಾಂತವನ್ನು ಕೇಳಿ ಗರಬಡಿದವನಂತೆ ಪಶ್ಚಾತ್ತಾಪದಿಂದ ಬೆಂದು ಮನಪರಿವರ್ತನೆಗೊಂಡು ಸಾಕು ತಾಯಿಯನ್ನು ನೋಡಲು ಓಡೋಡಿ ಬಂದಿದ್ದ. ತನ್ನನ್ನು ಪ್ರಾಣಕ್ಕಿಂತ ಅಧಿಕವಾಗಿ ಪ್ರೀತಿಸಿದ ತಾಯಿಯನ್ನು ನೋಡ್ಕೊಳ್ಬೇಕು, ಎಲ್ಲರೆದುರು ಮೆರೆಸಬೇಕೆಂದು ಕನಸು ಕಾಣುತ್ತಾ ಬಂದಿದ್ದ ಮುನಿಯಮ್ಮನ ಮಗ. ಆದರೆ ವಿಧಿಯ ಲೀಲೆ ಬೇರೆಯೇ ಇತ್ತು. ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುವುದು ದೈವ ಎಂಬಂತೆ ಮಗನ ಅಪರಾಧಕ್ಕೆ ದೈವ ಸರಿಯಾದ ಶಿಕ್ಷೆ ನೀಡಿತು. ಕಷ್ಟಗಳ ಕೂಪದಲ್ಲಿ ಬಿದ್ದು ಎದ್ದು ನೊಂದು ಮಗನ ಪ್ರೀತಿ ಪಡೆಯುವಲ್ಲಿ ಸೋತು ಗೆದ್ದ ಮುನಿಯಮ್ಮನ ಜೀವ ಭಾರದ ಲೋಕಕ್ಕೆ ಹಾರಿ ಹೋಗಿತ್ತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.